ಭಾಲ್ಕಿ ತಾಲೂಕಿನ ಅನಧಿಕೃತವಾಗಿ ಮದ್ಯ ಮಾರಾಟದ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ ಇಲ್ಲಿ ಭೀಮ್ ಸೈನಿಕರು. ಹಾಗಾಗಿ ಇವತ್ತು ನಾವು ಕೂಡ ಬಹುಜನ ಸಮಾಜ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ಈ ಭಾಲ್ಕಿ ತಾಲೂಕಿನ ಎಲ್ಲ ವ್ಯಾಪ್ತಿಯಲ್ಲಿ ಬರುವಂಥ ಏನು ಸರಾಯಿ ಮದ್ಯ ಮಾರಾಟ ಏನು ಅಕ್ರಮವಾಗಿ ಮಾಡ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ. ಇದು ಏನಾದರೂ ಕೂಡಲೇ ಈ ತಾಲೂಕಾ ಮ್ಯಾಜಿಸ್ಟ್ರೇಟ್ ಆಗಲಿ ಮತ್ತು ಇವರು ಅಬಕಾರಿ ಇಲಾಖೆದವರಾಗಲಿ ಇದಕ್ಕೇನಾದರೂ ಕಡಿವಾಣ ಹಾಕ್ಲಿಕ್ಕೆ ಅವ್ರು ಏನಾದರೂ ವಿಫಲರಾಗಿದ್ದಾರೆ ಅಂತ ಹೇಳಿ ಇಲ್ಲಿ ಹೇಳಕ್ಕೆ ಬಯಸ್ತೀವಿ. ಯಾಕಂದರೆ ಸಾಕಷ್ಟು ಸಾರಿ ಅರ್ಜಿಗಳನ್ನು ಕೊಟ್ಟಿದ್ದಾರೆ ಎಲ್ಲ ಭೀಮ್ ಸೈನಿಕರು. ಅವರೇನೋ ಒಂದು ಸಾಮಾಜಿಕವಾಗಿ ಮತ್ತು ಏನು ಈ ಭಾಲ್ಕಿ ತಾಲೂಕಿನ ಏನದ ಅಂತಂದರೆ ಭಾಳಷ್ಟು ಧಾಬಾಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಅನಧಿಕೃತವಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಏನದ ಅಂದ್ರೆ ಸರಾಯಿ ಮಾರಾಟ ಆಗ್ತಾ ಇದೆ, ಅವ್ರ ಕಣ್ಣಿಗೆ ಬಿದ್ದಿದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಏನದ ಅಂತಂದರೆ ಒಂದು ಇಶ್ಯೂ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ನಾವೇನದಂದ್ರೆ ಮೊದಲಿಗೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಾವು ಎಲ್ಲಿವರೆಗೆ ಪರಿವರ್ತನೆ ಆಗಲ್ಲ ಅಲ್ಲಿವರೆಗೆ ನಾವು ಏನು ಅಭಿವೃದ್ಧಿ ಕಾಣಲ್ಲ. ಹೀಗಾಗಿ ಭಾಲ್ಕಿ ತಾಲೂಕಿನ, ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ಇಲ್ಲೇ ಬೀದರ್ ಜಿಲ್ಲೆ ಉಸ್ತುವಾರಿ ಇರೋಂಥ ಒಂದು ಕ್ಷೇತ್ರ, ಇಂಥ ಕ್ಷೇತ್ರದಲ್ಲಿ ಏನದಂತಂದರೆ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತಂದರೆ ಇದು ನಾಚಿಕೆಗೇಡ ಸಂಗತಿ ಇದೆ. ಇಂಥದ್ದು ನಾವು ಏನು ಖಂಡಿಸ್ತೀವಿ. ಹೀಗಾಗಿ ಇಲ್ಲೇನು ಇವತ್ತು ಅಬಕಾರಿ ಇಲಾಖೆಯ ಒಂದು ಕಚೇರಿ ಎದುರುಗಡೆ ನಮ್ಮೆಲ್ಲ ಭೀಮ್ ಸೈನಿಕರು ಮತ್ತು ನಾಟಿಕರವರು ಜೊತೆ ಸೇರಿ ಏನಿದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಕ್ಕಾಗಿ ನಾವು ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತೀವಿ. ಇಲ್ಲಾಂದರೆ ಇವರೇನಾದರೂ ಕಡಿವಾಣ ಹಾಕಲಿಕ್ಕೆ ಏನಾದರೂ ವಿಫಲ ಆಗಿದ್ರೆ ಮುಂದಿನ ದಿನಗಳಲ್ಲಿ ನಾವೇನಾದಂತಂದರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಚೇರಿ ಏನಿರ್ತದೆ ಅಬಕಾರಿ ಇಲಾಖೆ ನಾವು ಮುತ್ತಿಗೆ ಹಾಕಂತ ಕೆಲಸ ಮಾಡಬೇಕಾಗಿದೆ ಬಂಧುಗಳೇ. ಹೀಗಾಗಿ ಭಾಲ್ಕಿಯ ಸಮಸ್ತ ಪ್ರಜ್ಞಾವಂತ ನಾಗರಿಕರಿಗೆ ಏನಂದ್ರೆ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಪ್ರತಿಭಟನೆ ನೀವೇನು ಹಮ್ಮಿಕೊಂಡಿದ್ದೀರಿ, ನೀವು ಇದನ್ನು ಒಂದು ಕಡಿಗೆ ಹಚ್ಚಬೇಕು, ಇದು ನ್ಯಾಯ ಸಿಗಬೇಕು. ಯಾಕಂದರೆ ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ಭಾಳಷ್ಟು ಹಳ್ಳಿಯಲ್ಲಿ ಮತ್ತು ಏನದ ಅಂತಂದರೆ ಅಂಗಡಿಗಳಲ್ಲೂ ಕೂಡ ಸಾಕಷ್ಟು ಮದ್ಯ ಮಾರಾಟ ಏನದ ಅಂತಂದರೆ ಅಕ್ರಮವಾಗಿ ರಾಜಾರೋಷವಾಗಿ ಮಾರ್ತಿರೋದು. ಭಾಳಷ್ಟು ಸಾರಿ ಅರ್ಜಿಗಳು ಕೊಟ್ಟಾಗೂ ಕೂಡ ಆ ಅರ್ಜಿಗಳನ್ನು ಪರಿಗಣಿಸದೆ ಹೀಗೆ ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದಾರೆ. ಇದ್ರ ಮರ್ಮ ಏನಿರ್ಬೋದು ಅಂಥೇಳಿ ಇವತ್ತು ನಾವೆಲ್ಲರೂ ಕೂಡ ಇದಕ್ಕೆ ಒಂದು ಪ್ರತಿಭಟನೆ ಅಂತಂದರೆ ಬಲವಾಗಿ ಕಾಣಬೇಕಾಗಿದೆ. ಹೀಗಾಗಿ ತಾಲೂಕಾ ಆಡಳಿತ ಹಾಗೂ ಜಿಲ್ಲಾ DC ಏನಿದ್ದಾರೆ ಅಬಕಾರಿ ಇಲಾಖೆದವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಆ್ಯಕ್ಷನ್ ಆಗಲೇಬೇಕಂತ ಹೇಳಿ ಈ ಮೂಲಕ ಆಗ್ರಹ ಮಾಡುತ್ತೇನೆ.
ಸರ್, ಈಗ ಅವ್ರು ಆಲ್ರೆಡಿ ಏನಪ್ಪ ಅಂದ್ರೆ ಎಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಅಬಕಾರಿ ಇಲಾಖೆದವ್ರು ಭಾಲ್ಕಿದವ್ರು ರೇಡ್ ಹಾಕ್ತಾಯಿದ್ದಾರೆ.
ಹೌದು ಸರ್.
ಇವತ್ತು ರೇಡ್ ಹಾಕ್ತಾರೆ ಮತ್ತು ನಾಳೆ ಅಲ್ಲಿ ಚಾಲೂ ಆಗ್ತದೆ ಸರ್. ಇದಕ್ಕೆ ಏನು ಅವರು ಅಬಕಾರಿ ಅವ್ರು ಏನಾದರೂ ಒಳಗೆ ಅವ್ರು ಇದು ಲಂಚ ತಿಂದು ಮತ್ತೆ ಚಾಲೂ ಮಾಡಕ್ಕೆ ಹೇಳ್ತಾರೆ ಸರ್ ಏನು?
ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ರೀ. ಹಾಗಾದ್ರೆ ಇವರು ಅವ್ರ ಜೊತೆ ಒಪ್ಪಂದ ಮಾಡಿಕೊಂಡು ಅಕ್ರಮವಾಗಿ ಮದ್ಯ ಮಾರಾಟಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿ ಇದು ಮೇಲ್ನೋಟಕ್ಕೆ ಕಾಣ್ತದೆ. ಅಂಥವ್ರ ವಿರುದ್ಧ ನಾವೇನದ ಅಂತಂದ್ರೆ ಅವರು ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಜಿಲ್ಲಾ ಅಧಿಕಾರಿ ಎದುರುಗಡೆ ಏನದಂತಂದ್ರೆ ಇದು ಗಮನಕ್ಕೆ ಒಯ್ದು ಅಲ್ಲೇ ನಾವು ಅವರು ಯಾರು ಅದು ಇಲ್ಲಿವರೆಗೆ ಅರ್ಜಿ ಪರಿಗಣಿಸಲಾರದೆ ಹಾಗೆ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ, ಅಂಥವ್ರ ವಿರುದ್ಧ ನಾವು ಕಾನೂನಾತ್ಮಕ ಅನ್ನೋದಂತಂದ್ರೆ ಹೋರಾಟ ಮಾಡಿ ಅವ್ರಿಗೆ ಮನೆ ಕಳ್ಸೋ ಕೆಲಸ ಮಾಡ್ತೀವಿ.
ಸರ್, ಅನೇಕ ನಮ್ಮ ರಾಜ್ಯದ ತಾಯಂದಿರು ಕೂಡ ಮೊನ್ನೆ ಬೆಂಗಳೂರಿನ ಒಂದು ಪಾರ್ಕ್ನಲ್ಲಿ ಒಂದು ಅನಧಿಕೃತ ಸೆರೆ ಮಾರ್ತಾ ಅದಕ್ಕೆ ಬಂದ್ ಮಾಡ್ಬೇಕಂತ ಸರ್ಕಾರ ವಿರುದ್ಧ ಕೂಡ ಹೋರಾಟ ಮಾಡಿದ್ದಾರೆ ಸರ್.
ಹೌದು ಸರ್. ಸರ್ಕಾರದ ನಿಯಮಾವಳಿಯ ಪ್ರಕಾರ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಭಾಲ್ಕಿ ತಾಲೂಕಿನ ಏನು ಅಬಕಾರಿ ಇಲಾಖೆ ನಿರೀಕ್ಷಕರು ಏನಿದ್ದಾರೆ, ಹಾಗಾಗಿ ಅವರಿಗೆ ನಾವು ಆಗ್ರಹ ಮಾಡೋದಿಷ್ಟೇ, ನೀವೇನಾದರೂ ಕೂಡಲೇ ಇವರು ಅರ್ಜಿಗಳನ್ನು ಪರಿಗಣಿಸಿ ನೀವು ಇದಕ್ಕೇನಾದರೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ನಾವು ಬೃಹತ್ ಮಟ್ಟದ ಏನದ ಅಂತಂದರೆ ಬೀದರ್ ಜಿಲ್ಲೆಯಲ್ಲಿ ಅವರು DC ಕಚೇರಿ ಏನಿರ್ತದ ಅದು ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೀವಿ. ಸರ್ಕಾರದ ನಿಯಮಾವಳಿ ಪ್ರಕಾರ ಇದು ಆಗಬೇಕು. ನಿಯಮ ಬಾಹಿರವಾಗಿ ನಡೀತಾ ಇದೆ ಅಂದರೆ ಅವ್ರು ಯಾರೇ ಇರಲಿ, ಎಂಥ ಅಧಿಕಾರಿನೇ ಇರಲಿ, ಇನ್ಸ್ಪೆಕ್ಟರ್ ಇರಲಿ, ಅವ್ರ ಮತ್ತೆ ಯಾರೇ ಇರಲಿ, ಅವರಿಗೂ ಕೂಡ ನಾವು ತಕ್ಕ ಪಾಠ ಕಲ್ಸಕ್ಕೆ ಸಿದ್ಧರಾಗಿದ್ದೀವಿ ಅಂತೇಳಿ ಹೇಳಕ್ಕೆ ಬಯಸ್ತೀವಿ.